ಭಯೋತ್ಪಾದಕರ ಸರ್ವನಾಶಕ್ಕೆ ಭಾರತೀಯ ಸೇನೆ ಆಪರೇಷನ್ ಸಿಂಧೂರ್ ಮುಂದುವರೆಸಿದೆ. ಇವತ್ತು ಜಮ್ಮುವಿನಲ್ಲಿ 3 ಮೋಸ್ಟ್ ವಾಂಟೆಡ್ ಉಗ್ರರನ್ನ ಯೋಧರು ಹತ್ಯೆ ಮಾಡಿದ್ದಾರೆ. ಯಾರು ಆ ಉಗ್ರರು, ಅವರ ಕೃತ್ಯಗಳೇನು ತೋರಿಸ್ತೀವಿ ನೋಡಿ.
जिन्होंने ये हमला किया है उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी। अब आतंकियों की बची खुची जमीन को भी मिट्टी में मिलाने का समय आ गया है।
ಧರ್ಮ ಕೇಳಿ ಗುಂಡಿಟ್ಟರಲ್ಲ ನರರಾಕ್ಷಸರು, ಇವರಿಗೆ ತಲೆಗೆ ರಾಕ್ಷಸ ಧರ್ಮ ತುಂಬಿ ಹೆಗಲಿಗೆ ಗನ್ನಿಟ್ಟು ಕಳಿಸಿದ್ರಲ್ಲ ಇವರ ಕುಲಗುರುಗಳು. ಎಲ್ಲರಿಗೂ ಸಿಂಧೂರ ಶಕ್ತಿಯನ್ನ ತೋರುವ ಕೆಲಸ ನಿರಂತರವಾಗಿ ನಡೆದಿದೆ. ಆಪರೇಷನ್ ಸಿಂದೂರ್ ನಿಂತಿಲ್ಲ ಅನ್ನೋ ಮರುಮಾತು ಮತ್ತೆ ಮತ್ತೆ ಕಣಿವೆಯಲ್ಲಿ ಕೇಳಿಸುತ್ತಲೇ ಇರಬೇಕು. ಅಂಥದ್ದೊಂದು ಅತಿ ದೊಡ್ಡ ಬೇಟೆಗಿಳಿದಿದೆ ಭಾರತೀಯ ಸೇನೆ. ಪಾಕಿಸ್ತಾನ ನೆಲದಲ್ಲಿದ್ದ ಉಗ್ರರ ತಾಣಗಳನ್ನು ಧ್ವಂಸ ಮಾಡಿದ ಬೆನ್ನಲ್ಲೇ ಗಡಿಯೊಳಗಿನ ಉಗ್ರರ ಹಿಟ್ಲಿಸ್ಟ್ನಲ್ಲಿ ಒಂದೊಂದೇ ತಲೆಗಳನ್ನ ಟಿಕ್ ಮಾಡಲಾಗ್ತಿದೆ. ಜಮ್ಮು ಕಾಶ್ಮೀರದ ಶೋಪಿಯಾನ್ನಲ್ಲಿ ಬೆಳಿಗ್ಗೆಯಿಂದಲೇ ಸೇನೆ ಘರ್ಜಿಸಲಾರಂಭಿಸಿದೆ. ಮನೆಗಳು ಬೆಟ್ಟಗುಡ್ಡಗಳನ್ನ ಜಾಲಾಡುತ್ತಿದೆ. ಈ ವೇಳೆ ಕೈಗೆ ಸಿಕ್ಕ ಮೂವರು ಉಗ್ರರನ್ನ ಹೊಡೆದುರುಳಿಸಿದೆ. ಅದು ಕೂಡ ಪಾಯಿಂಟ್ ಬ್ಲಾಂಕ್ನಲ್ಲಿ. ಅರ್ಥಾತ್ ಹಣೆಗೆ ಗುಂಡಿಕ್ಕಿದವರ ಗುಂಡಿಗೆ ಧಸಕ್ಕೆ ಎನ್ನುವಂತೆ ಹಣೆಗೆ ಗುಂಡಿಕ್ಕಲಾಗಿದೆ. ಲಷ್ಕರ್ ಸಂಘಟನೆಯ ಟಿಆರ್ಎಫ್ಗೆ ಸೇರಿದ್ದ ಶಹೀದ್ ಕುಟ್ಟಾಯ್ ಶೋಪಿಯಾನ್ನಲ್ಲಿಂದು ಮಣ್ಣಲ್ಲಿ ಮಣ್ಣಾದವ. ಮೊನ್ನೆ ಪಹಲ್ಗಾಮ್ ದಾಳಿಯ ಹೊಣೆ ಹೊತ್ಕೊಂಡಿದ್ದೂ ಕೂಡ ಇದೇ ಟಿಆರ್ಎಫ್. ಟಿಆರ್ಎಫ್ನ ಶಹೀದ್ ಜೊತೆಗೆ ಅದ್ನಾನ್ ಶಫಿ ಹಾಗೂ ಪಾಕಿಸ್ತಾನ ಮೂಲದವನು ಎನ್ನಲಾದ ಮತ್ತೋರ್ವ ಉಗ್ರನಿಗೂ ಜನ್ನತ್ ವಿಳಾಸ ತೋರಲಾಗಿದೆ. ಶೋಪಿಯಾನ್ನಲ್ಲಿ ಹತ್ಯೆಗೀಡಾದ ಉಗ್ರರ ಪೈಕಿ ಶಹೀದ್ ಕುಟ್ಟಾಯ್ ಹಲವು ಕೃತ್ಯಗಳ ಮಾಸ್ಟರ್ ಮೈಂಡ್. ಜಮ್ಮು ಕಾಶ್ಮೀರದ ಶೋಪಿಯಾನ್ ನಿವಾಸಿಯಾದ ಶಹೀದ್ 2023ರ ಮಾರ್ಚ್ನಲ್ಲಿ ಲಷ್ಕರ್ ಉಗ್ರ ಸಂಘಟನೆ ಸೇರ್ಕೊಂಡಿದ್ದ. 2024ರಲ್ಲಿ ನಡೆದಿದ್ದ ಡ್ಯಾನಿಶ್ ರೆಸಾರ್ಟ್ ದಾಳಿಯ ರೂವಾರಿ ಇವನೇ. ರೆಸಾರ್ಟ್ ಮೇಲೆ ದಾಳಿ ಮಾಡಿದಾಗ ಜರ್ಮನ್ ಪ್ರವಾಸಿಗರನ್ನ ಕೊಂದಿದ್ದ. ಇನ್ನು ಮೇ 24, 2024ರಂದು ಶೋಪಿಯಾನ್ನಲ್ಲಿ ಬಿಜೆಪಿ ಸರ್ಪಂಚ್ನನ್ನ ಹತ್ಯೆಗೈದಿದ್ದ. ಫೆಬ್ರವರಿ 25, 2025ರಂದು ಭಾರತೀಯ ಸೇನೆಯ ಓರ್ವ ಸೈನಿಕನನ್ನೂ ಕೊಂದಿದ್ದ ಕಟುಕ ಶಹೀದ್ ಕುಟಾಯ್. ಇನ್ನು ಹತನಾದ ಮತ್ತೋರ್ವ ಉಗ್ರ ಅದ್ನಾನ್ ಶಫಿ, ಇವನು ಕೂಡ ಜಮ್ಮು ಕಾಶ್ಮೀರದ ಶೋಪಿಯಾನ್ ನಿವಾಸಿ. 2024ರ ಅಕ್ಟೋಬರ್ನಲ್ಲಿ ಲಷ್ಕರ್ ಉಗ್ರ ಸಂಘಟನೆ ಸೇರ್ಕೊಂಡಿದ್ದ. ಶೋಪಿಯಾನ್ನಲ್ಲಿ ಮೂವರು ನಾಗರಿಕರ ಹತ್ಯೆ ಮಾಡಿ ಕಾಡಿನೊಳಗೆ ಸೇರ್ಕೊಂಡಿದ್ದ. ಹಾಗೆ ಹತ್ಯೆಯಾಗಿರುವ ಮೂರನೇ ಉಗ್ರ ಪಾಕಿಸ್ತಾನದ ಮೂಲದವನು ಎಂದು ಶಂಕಿಸಲಾಗಿದೆ. ಉಗ್ರನ ಹೆಸರು, ಮೂಲ, ಕೃತ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹ ಮಾಡುತ್ತಿದೆ ಸೇನೆ.
Pakistan ಭಯೋತ್ಪಾದನೆಗೆ ಬೆಂಬಲ ನಿಲ್ಲಿಸುವವರೆಗೆ ಸಿಂಧೂ ಜಲ ಒಪ್ಪಂದ ರದ್ದು ಆದೇಶವನ್ನ ಹಿಂಪಡೆಯಲ್ಲ. ಈಗ ಮಾಡಿರುವ ಅಮಾನತು ಆದೇಶ ಹಾಗೇ ಜಾರಿಯಲ್ಲಿರುತ್ತೆ ಅಂತ ವಿದೇಶಾಂಗ ಸಚಿವಾಲಯ ಸ್ಪಷ್ಟಪಡಿಸಿದೆ.
The IWT, the Indus Water Treaty, was concluded in the spirit of goodwill and friendship as specified in the preamble of the treaty. However, Pakistan has held these principles in abeyance by its promotion of cross-border terrorism for several decades now. Now, as per CCS decision that I referred to of 23rd April, India will keep the treaty in abeyance until Pakistan credibly and irrevocably abjures its support for cross-border terrorism. Please also note that climate change, demographic shifts and technological changes have created new realities on ground as well.
ಒಟ್ನಲ್ಲಿ ಉಗ್ರರನ್ನ ಬೇಟೆ ಆಡ್ತಾ ಆಡ್ತಾ ಪಾಕಿಸ್ತಾನಕ್ಕೆ ಮರ್ಮಾಘಾತವನ್ನೇ ಕೊಡ್ತಾನೇ ಇರ್ತೀವಿ ಅನ್ನೋದು ಭಾರತದ ಸ್ಪಷ್ಟ ಸಂದೇಶ. Bureau report, News 18.